ಭಾರತದಲ್ಲಿ ವ್ಯವಸಾಯ ಅಂದರೆ ಮುಂಗಾರಿನ ಜೊತೆಗಿನ ಕಣ್ಣ ಮುಚ್ಚಾಲೆ ಆಟ ಅನ್ನೋದು ಹಳೆಯ ಮಾತು. ರೈತರ ಈ ಆಟ ಕೇವಲ ಮಳೆಯ ಜೊತೆಗೆ ಮಾತ್ರವಲ್ಲ, ಬಿತ್ತನೆ ಬೀಜ, ರಸಗೊಬ್ಬರ, ಮಾರುಕಟ್ಟೆಯಲ್ಲಿ ಸಿಗದ ಉತ್ತಮ ಬೆಲೆ, ಮಧ್ಯವರ್ತಿಗಳ ಕಾಟ, ವನ್ಯಜೀವಿಗಳ ಕಾಟ, ಹೀಗೆ ರೈತರ ಸಂಕಷ್ಟಗಳು ಒಂದೆರಡಲ್ಲ. ಈ ಬಾರಿ ರಾಜ್ಯದಲ್ಲಿ ಬರಗಾಲದ ನಡುವೆಯೂ ಬೆಳೆ ಬೆಳೆದಿದ್ದ ಕೃಷಿಕರು ಸಾಕಷ್ಟು ಸಾಲ ಸೋಲ ಮಾಡಿಕೊಂಡಿದ್ರು. ಜೊತೆಗೆ ಬರಗಾಲದಿಂದಾಗಿ ಬೆಳೆ ಕೈ ಸೇರದ ರೈತರ ದೊಡ್ಡ ಸಮೂಹವೇ ರಾಜ್ಯದಲ್ಲಿದೆ. ಈ ಪೈಕಿ 1000ಕ್ಕೂ ಹೆಚ್ಚಿನ ರೈತರು ಮಾನಸಿಕ ವೇದನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. Karnataka ದಲ್ಲಿ ಕಳೆದ 15 ತಿಂಗಳ ಅವಧಿಯಲ್ಲಿ 1,182 ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ರಾಜ್ಯದ ಕಂದಾಯ ಇಲಾಖೆ ದಾಖಲೆಯಲ್ಲಿ ತಿಳಿಸಲಾಗಿದೆ. ಈ ಆತ್ಮಹತ್ಯೆಗಳಿಗೆ ಕಂದಾಯ ಇಲಾಖೆಯು ಉಲ್ಲೇಖಿಸಿರುವ ಪ್ರಮುಖ ಕಾರಣಗಳಲ್ಲಿ ತೀವ್ರ ಬರ, ಬೆಳೆ ನಷ್ಟ ಮತ್ತು ಅಗಾಧ ಸಾಲ ಸೇರಿವೆ. ಬೆಳಗಾವಿಯಲ್ಲಿ 122, ಹಾವೇರಿಯಲ್ಲಿ 120 ಮತ್ತು ಧಾರವಾಡದಲ್ಲಿ 101 ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದೇ ಅವಧಿಯಲ್ಲಿ ಚಿಕ್ಕಮಗಳೂರಿನಲ್ಲಿ 89 ರೈತರ ಆತ್ಮಹತ್ಯೆ, ಕಲಬುರಗಿಯಲ್ಲಿ 69 ಮತ್ತು ಯಾದಗಿರಿಯಲ್ಲಿ 68 ರೈತರ ಆತ್ಮಹತ್ಯೆ ಪ್ರಕರಣಗಳು ವರದಿಯಾಗಿವೆ. ಉಳಿದ 21 ಜಿಲ್ಲೆಗಳು 30 ಅಥವಾ ಅದಕ್ಕಿಂತ ಹೆಚ್ಚಿನ ರೈತರ ಆತ್ಮಹತ್ಯೆ ಪ್ರಕರಣಗಳಿಗೆ ಸಾಕ್ಷಿಯಾಗಿವೆ. ಈ ನಡುವೆ ರೈತರ ಆತ್ಮಹತ್ಯೆ ವಿಚಾರವಾಗಿ ಪ್ರತಿಕ್ರಿಯಿಸಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ತಮ್ಮದೇ ಆದ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡವರನ್ನ ರೈತರು ಅಂತ ಕರೆಯಲು ಸಾಧ್ಯ ಇಲ್ಲ ಅಂತ ಹೇಳಿ ತೀವ್ರ ವಿವಾದಕ್ಕೆ ಕಾರಣರಾಗಿದ್ದಾರೆ. ಅತ್ತ ಸಂಸತ್ ಭವನದ ಸಂಕೀರ್ಣದಲ್ಲಿ ರಾಹುಲ್ ಗಾಂಧಿ ರೈತ ಮುಖಂಡರನ್ನು ಭೇಟಿ ಮಾಡಿರುವ ಫೋಟೋಗಳನ್ನು ಹಂಚಿಕೊಳ್ಳಲಾಗ್ತಾ ಇದೆ. ಸಂಸತ್ತಿನಲ್ಲಿ ರೈತರ ಪರವಾಗಿ ಧ್ವನಿ ಎತ್ತುವುದಾಗಿ ಹೇಳಿಕೊಂಡಿರುವ ರಾಹುಲ್ ಗಾಂಧಿ ಅವರಿಗೆ ತಮ್ಮದೇ ಪಕ್ಷ ಆಡಳಿತದಲ್ಲಿರುವ Karnataka ದಲ್ಲಿನ ರೈತರ ಶೋಚನೀಯ ಪರಿಸ್ಥಿತಿ ಗಮನಕ್ಕೇ ಬಂದಂತಿಲ್ಲ ಎಂದು ಕೆಲವು ಮಾಧ್ಯಮಗಳಲ್ಲಿ ಟೀಕೆಗಳು ಕೇಳಿಬರುತ್ತಿವೆ.